ಹೇಗೆ ಇಬ್ರು ಸುಮ್ಮನೆ ಯಾಕೋ ನಾಯಿ ತಿನ್ನಂಗೆ ತಿಂತಾ ಇದೆಯಲ್ಲೋ,
ಐತೆ ಅದೇ.
ಹೋಗ ಆ ಕಡೆ.
ಸ್ಟೂಲ್ ಹಿಡ್ಕೊಂಡು ನಿಂತೀನಿ.
ಹ್ಞೂ, ಹಿಡ್ಕೊಂಡಿದ್ದೀನಿ.
ಬೋಣ ಪೇಸ್ಟ್ ಆಗ್ಬೇಕು.
ನಾನು ಕುಕ್ಕೆ ಥರ ಯಾವ್ದಾನ ಆಯ್ತಾ?
ಕೊಕ್ಕೆ ಥರ ಯಾವುದು ಇಲ್ಲ.
ಈ ವೈರ್ ಯಾವುದಿದು?
ಡಿಶ್ ಡಿಶ್ ಅದು.
ಯಾವ್ದೋ ಒಂದು ಟಾರ್ಚ್ ಐತಾ ನಿಮ್ಮ ಹತ್ರ?
ಯಾವ ನಾವು
ಅಣ್ಣ ನಿಧಾನ.
ಲವ್
ಶರಣವು. ಚೇರ್ ಹಿಡ್ಕೊ,
ಇಲ್ಲೇ
ಚೇರ್ ಇಟ್ಕೊಳ್ರಿ
ಚೇರ್ ಹಿಡ್ಕೊ.
ಹ್ಞೂ, ಹಿಡ್ಕೊಂಡಿದ್ದೀನಿ.
ಆರಾಮಾಗಿ, ತಲೆ ಕೆಡ್ಸ್ಕೊಬಿಡ್ರಿ ನೀವು.
ಹಿಡ್ಕೊಂಡಿದ್ದೀನಿ
ಅಣ್ಣ ಹಿಡ್ಕೊಂಡು ಅಣ್ಣ, ನೀವು ಹೋಗಪ್ಪ ಹಿಂದಕ್ಕೆ.
ನೀವು ದೂರ ಇರ್ರಿ, ನೀವು ದೂರ ಇರ್ರಿ,
ಹಿಂದಕ್ಕೆ ನಡಿ.
ಹಾಂ,
ಒಬ್ಬರು ದೂರ ಇರ್ರಿ.
ನೋಡು, ನಾಯಿ ತಿಂದಂಗೆ ತಿಂತಾವ್.
ನಾವೇ ದೂರ ಇರೋದ, ಹಿಡ್ಕೊ ಗುರು.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಇಟ್ಕೊಳ್ಳಿ, ತಲೆ ಕೆಡ್ಸ್ಕೊಬಿಡಿ, ಇಟ್ಕೊಳ್ಳಿ,
ಚೇರ್ ಹಿಡ್ಕೊಳ, ಚೇರ್ ಹಿಡ್ಕೊಳ ನಿಂತೀರಾ ಹಿಡ್ಕೋ.
ಹಿಡ್ಕೊಂಡಿದ್ದೀನಿ ಹಿಡ್ಕೊಂಡಿದ್ದೀನಿ.
ಹಿಡ್ಕೊಂಡಿನಿ ಅಣ್ಣ, ಹಿಡ್ಕೊಂಡಿನಿ, ಹಿಡ್ಕೊಂಡಿವಿ ಅಣ್ಣ.
ಆರಾಮಾಗಿರಿ.
ಬಾ
ಆಯ್ತೀರಾ?
ಹೋಬ ಹೋಬ ಬೋರ.
ಒಳಗಿಂದ ಹಾಕು. ಇದು ತೆಗಿ, ತಳ್ಳು ಇದೆ, ಏನಿಲ್ಲ ಇದು.
ಇದಲ್ಲ ಅಣ್ಣ, ಇದು ನೋಡೋಣ. ಅದಕ್ಕೆ ಇದಕ್ಕೆ ತಿಮ್ಗಿಮ್ ತಿಮ್ಗಿಮ್
ಏನೇನಿಲ್ಲ ಏನಿಲ್ಲ, ಅದಕ್ಕೆ ಬೇಡಪ್ಪ, ಇಲ್ಲ ಹಾಕ್ಬೇಕು. ಇಟ್ಕೋ ಇದು,
ಈ ಕಡೆ ಕೊಟ್ರೆ ಬೇಕಾದ್ರೆ ಹಿಂಗೆ ಬೇಕಾದ್ರೆ ಈ ಕಡೆ ಕೊಟ್ರೆ ಹಿಂಗೆ ಎತ್ಕೊಂಡ್ಬೋದು ಹಿಂಗೆ.
ಇಟ್ಕೊಳ್ಳಿ ಹಿಂಗೆ ಒಂದು ಸ್ವಲ್ಪ ಹಂಗೆ ರೀ, ಹಂಗೆ ರೀ. ಟಾರ್ಚ್ ಕೊಡೋದು,
ಟಾರ್ಚ್ ಕೊಡ್ತಾನೆ.
ಟಾರ್ಚ್ ಕೊಡು ಗುರು. ಇಟ್ಕೊಳ್ಳಿ,
ಬರಪ್ಪ.
ಹಂಗೆ ಇಟ್ಕೊಳ್ಳಿ.
ಬರಪ್ಪ,
ಹಾಂ
ಏಯ್ ಏಯ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ನಾನು ಪ್ರೀತಿ ಮಾತಾಡ್ತೀನಿ ಬಾಲ್ಗೇರಿಯಿಂದ. ಮಾಮೂಲಿ ಯಾವ ಸಣ್ಣದೈತೆ ಅಂದ್ರೆ ನಿಮ್ಮ ಕೈಗಿಂತ ದಪ್ಪ ಐತೆ, ನಿಮ್ಮ ಕೈಗಿಂತ ದಪ್ಪ.
ಈಗ
ಹ್ಞೂ ಎತ್ತಿ ಸ್ವಲ್ಪ ಹಂಗೆ, ಒಂದು ಸ್ವಲ್ಪ ಎತ್ತಿ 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 ಎತ್ತಿ.
ನೋಡಿ
ಹಾಂ ಹಾಂ ಹಿಂದಕ್ಕೆ ಹೋಗ್ರಲ್ಲ.
ನೋಡ್ರಪ್ಪ, ಹಿಂದಕ್ಕೆ ನೋಡ್ರಪ್ಪ ಈಗ.
ಬಿಡ್ಲಾ ನಾಳೆ
ಹ್ಞೂ ಬಿಡಿ ಬಿಡಿ,
ನಡೀದ್ರೆ ಬರ್ತಾರೆ.
ಅಲ್ಲ, ಡಬ್ಬ ಇಲ್ಲೇ ಐತೆ ಅಣ್ಣ, ಚಾಕ್ಲೇಟ್ ಡಬ್ಬ.
ಎತ್ಕೊಂಡು ನಡೀರಿ.
ಹೇಳಬಿ.
ಬರ್ತಾರೆ ಈಚೆಗೆ ಎತ್ಕೊಂಡು ಬನ್ನಿ ಬನ್ನಿ.
ಹಲೋ ಮತ್ತೆ ಇಲ್ಲಿ
ಸ್ನೇಹಿತರೆ ನಡೀರಿ. ಸಖತ್ ಸೈಜ್ ಆಗಿದೆ ನಮ್ಮದು, ರಗಡಾಗಿದ್ದಾನೆ. ಮತ್ತು ಏನಂತಂದರೆ ಇದು ಹಂಚಿನ ಮನೆ, ಮತ್ತು ಚಿಕ್ಕ ಚಿಕ್ಕ ಬಿದಿರುಗಳು ಹಾಕಿರೋದ್ರಿಂದ ಯಾವ ಆಚೆ ತಗೊಳ್ಳೋ ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಹತ್ರ ಎಕ್ವಿಪ್ಮೆಂಟ್ಸ್ಗಳಿಲ್ಲ. ನನ್ನ ಹತ್ರ ಗಾಡಿ ಸ್ವಲ್ಪ ಸರ್ವಿಸ್ ಕೊಟ್ಟಿದೆ, ಹಾಗೆ ಅದನ್ನು ಮರೆತ್ಬಿಟ್ಟು ಬೇಗ ಅರ್ಜೆಂಟ್ ಕಾಲ್ ಮಾಡೋದಿಲ್ಲ ಅಂತ ನಾನು ಹಿಂಗೆ ಬಂದ್ಬಿಟ್ಟೆ. ನೋಡಿ ಸಖತ್ ಸೈಜ್ ಆಗಿದ್ದಾನೆ ಮಾತ್ರ, ಸೈಕ್ ಆಗಿದ್ದಾನೆ. ಇದು ರಾಮನಗರ ಬಾಲ್ಗೇರಿ ಒಂದು ನಮ್ಮ ಏರಿಯಾನೇ ಇದು. ಇದೊಂದು ಹಂಚಿನ ಮನೆ ಎಲ್ಲಿ ಹಾವು ನೋಡಿ ಹೆಂಗಿದ್ದಾನೆ. ಆದಷ್ಟು ಸ್ನೇಹಿತರೆ ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈ ಹಂಚಿನ ಮನೆ ಶೀಟ್ ಮನೆಗಳಲ್ಲಿ ಸೊಳ್ಳೆ ಪರ್ದ ಮತ್ತು ಸೇಫ್ಟಿ ತುಂಬ ಯೂಸ್ ಮಾಡ್ಬೇಕು ನೀವು. ಆವಾಗ ಆವಾಗ ಇಲಿ ಬಡ್ದಿರೋ ಥರ ಏನಾದರೂ ಒಂದು ಕ್ಲೀನಾಗಿ ಇಟ್ಕೊಳ್ಳೋ ಥರ ಮಾಡ್ಕೋಬೇಕು ನೀವು. ಸರಿ ಬನ್ನಿ ಹೊರಗಡೆ ಹೋಗೋಣ. ಇದೊಂದು ಇದಕ್ಕೆ ಅದೊಂದು ಇದನ್ನು ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಿ
ಅಣ್ಣ, ಈ ಬಂದ್ಬಿಡೋಣ.
ಪ್ಯಾಕ್ ಮಾಡಿ ಮತ್ತು ಇವ್ರಿಗೆ ಆದಂಥ ಒಂದು ಸೂಟೇಬಲ್ ನೆಚ್ಚಿದೆ ರಿಲೀಸ್ ಮಾಡೋಣ.
ನೀನು ಬಾಯಿ ಹಿಂದಕ್ಕೆ ನೀನು.
ಸರಿ ಸರ್, ಬನ್ನಿ ಹೊರಗಡೆ ಹೋಗೋಣ, ಪ್ಯಾಕ್ ಮಾಡೋಣ.
ಈ ಕಡೆ ಬಾ.
ಆಚೆ ಉಂಟು
ನೋಡಿ ಹೆಂಗ್ ಬರ್ತಾವನೆ.
ನೋಡಲ್ಲ. ಆ ಕಡೆ ಗಾಡಿ ಹತ್ರ ಎತ್ಕೊಳ್ಳಿ ಅಣ್ಣ, ಅಲ್ಲಿ ಲೈಟ್ ಐತೆ.
ಲೈಟಿಗೆ ಎತ್ಕೊಳ್ಳಿ, ಲೈಟ್ಗೆ.
ಹಾಕೋಣ, ನಿಂದೆ ತಾನೇ ಹಾಕು ಅದನ್ನು.
ಇರೋಣ, ಇತ್ತ ಗಿತ್ತ ಬಿಟ್ಟು ಬಿಟ್ಟು
ಹಾಕೋಣ, ಎತ್ಕೋ. ಆಯ್ತು, ಸ್ವಲ್ಪ ಕ್ಯಾಪ್ ಹೊಡೆದೋಗ್ಬಿಟ್ಟೈತೆ. ಆಗಲ್ವಾ?
ಬೇರೆದಿಲ್ವಾ?
ಅಣ್ಣ
ಯಾರು ಹೊಡೆದಿದ್ದು?
ಕ್ಯಾಪ್ ಎತ್ಕೊಳ್ಳೋದು, ಕ್ಯಾಪ್ ಕೊಡೋದು ಹೋಗ್ಲಿ. ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಕ್ಯಾಪ್ ಕೊಡು.
ಕ್ಯಾಪ್
ಹೊರ ಕೊಡೋಣ.
ಕ್ಯಾಪ್ ಎಲ್ಲ ಹೊಂಟೋಗಲ್ಲ ಏನಿಲ್ಲ, ಅವು ಹಂಗೆ ಆಚೆ ಮಾಡ್ತದೆ.
ಅದು ಉಸಿರು ಕಟ್ ಸತ್ತೋಗಲ್ವಾ?
ಹಾಂ, ಅದಕ್ಕೆ ಸುತ್ತ ಹೋಲ್ ಹಾಕ್ತೀನಿ ಇವಾಗ. ಹ್ಞೂ, ಉಸಿರಾಡೋ ಥರ. ಮತ್ತೆ ಹೊರಗಡೆ ಯಾರು ಮನೆಯವ್ರು? ಒಂದು ಕತ್ರಿ ಕೊಡಿ ನನಗೆ, ಸಿಸರ್
ಏ ನಾನೇ ನೋಡಿತ್ತದು. ಹಾ
ಇದು ಕಟಾರಾಗತ್ತಣ್ಣ.
ಕೊಡಿ ಕೊಡಿ.
ಅಣ್ಣ, ಇದು ಮರಿಗಿರಿ ಏನು ಹಾಕಿಲ್ವಣ್ಣ?
ಏನಿಲ್ಲ, ಹೆದರ್ಕೊಳ್ಳೋ ಅಂತ ಏನಿಲ್ಲ. ಗೋಧಿನ ಎಲ್ಲ ಗೋಧಿ ನಾಗರವೇ, ಕಲರ್ ಒಂದು ಚೇಂಜ್ ಇರ್ತದೆ ಅಷ್ಟೇ. ಡೇಂಜರೇ ಇಲ್ಲ. ನೋಡು ಸ್ವಲ್ಪ.
ಅಣ್ಣ, ಇವ್ರದೇ ಮನೆ.
ಯಾರ್ದು ಮನೆ? ನಿಮ್ಮದೇನ ಮನೆ?
ಹಾಂ, ಪ್ರಶಾಂತ್ ಅಂತ.
ನಿಮ್ಮ ಹೆಸರು? ನೋಡಿದೆ ಹೆಂಗೆ ಬ್ರದರ್ ಅದು?
ಅದು ಅಲ್ಲಿ ಇಲಿ ಓಡಾಡ್ತಾ ಇತ್ತು.
ಹಾಂ,
ಆ ಇಲಿ ಓಡಾಡ್ತಾ ಇರುವಾಗ ಇದಾಯ್ತಾಯಿತ್ತು, ಅದು ಬುಸ್ಸು ಬುಸ್ಸು ಅಂತ ಸೌಂಡ್ ಮಾಡ್ತಾ ಇತ್ತು.
ಸೊಳ್ಳೆ ಇದೆ. ಹಾಂ ಹಾಂ ಹಾಂ,
ನಾನು ಅಲ್ಲೇ ಮಲಗಿದ್ದೆ, ಮನ್ಗ್ಬಿಟ್ಟಿದ್ದೆ. ನಾನು ಬುಸ್ಸು ಬುಸ್ಸು ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅವಾಗ ಅಲ್ಲಿ ಮನಗಿತ್ತಲ್ಲಿ ಮೇಲ್ಗಡೆ.
ಮೇಲ್ಗಡೆ. ಹಾಂ ಹಾಂ,
ಅದಕ್ಕೆ ಅವಾಗ ನಿಮ್ಗೆ ಫೋನ್ ಮಾಡಿತ್ತು.
ಏನಿಲ್ಲ, ಈಗ ಅಲ್ಲಿ ಜಾಗ ಇದೆಯಲ್ಲ, ಆ ಜಾಗಕ್ಕೆ ಏನಾದರೂ ಸ್ವಲ್ಪ ಮಣ್ಣು ಗಿಣ್ಣು ಏನಾದರೂ ತುಂಬಿಡಿ.
ಹಾಂ
ಯಾಕಂದ್ರೆ ಬಿಲ ಐತಲ್ಲಿ, ಅಲ್ಲಿ ಮೋಸ್ಟ್ಲಿ ಇಲಿಗಳು ಸೇರ್ಕೊಂಡಿರ್ಬೇಕು.
ಹಾಂ
ಆದ್ದರಿಂದ ಅಲ್ಲಿ ಈ ಬಂದಿದೆ ಇದು.
ಹಾಂ ಬಂದಿದೆ, ಹೌದು.
ಇಲಿಗಳು ಜಾಸ್ತಿ, ಮಾಮೂಲಿ ಸೆಡ್ ಮನೆ ಅಲ್ವಾ, ಹಂಚು ಮನೆ, ಇಲಿ ಇರ್ತವೆ. ಆದಷ್ಟು ನೀವು ಮಲಗೋ ಸಮಯದಲ್ಲಿ ಸ್ವಲ್ಪ ಸೊಳ್ಳೆ ಪರ್ದ ಯೂಸ್ ಮಾಡಿ, ತುಂಬ ಸೇಫ್ಟಿ ನಿಮಗೆ.
ಹಾಂ
ಹಾಂ, ಓಕೆನಾ? ಸರಿ ಸ್ನೇಹಿತರೆ, ಇದು ಕೂಡ ಸೇಫ್ಟಿಯಿಂದ ಪ್ಯಾಕ್ ಆಯಿತು. ಮತ್ತು ಬಾಟ್ಲು ತುಂಬ ಡೇಂಜರ್ ಇದೆ. ನನ್ನ ಹತ್ರ ಯಾವುದೇ ಥರ ಎಕ್ವಿಪ್ಮೆಂಟ್ಸ್ಗಳು ಇರ್ಲಿ ಇಲ್ದಿರೋದ್ರಿಂದ ಈ ಬಾಟ್ಲು ಯೂಸ್ ಮಾಡಿದ್ದೀನಿ ಇವಾಗ. ಆದಷ್ಟು ಬೇಗ ಹೋಗಿ ಇದನ್ನು ಒಂದು ಇದಕ್ಕೆ ಆದ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಇದೊಂದು ನಾಗರ ಹಾವು, Indian spectacle cobra, very dangerous. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಹಾವಿನ ಸಂರಕ್ಷಣೆ ಮಾಡೋರು ಹಾವಿನ ಬಗ್ಗೆ ತಿಳಿದಿರಬೇಕು. ತಿಳಿದೇ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಿಮ್ಮ ಜೀವಕ್ಕೆ ಏನು ಬೇಕಾದ್ರೂ ಆಗಬಹುದು. ಓಕೆ, ಜಾನ್ಸ್ ಹೆವಿ ಡೇಂಜರ್ ಐತೆ ಬಾಟ್ಲು. ಹೋಗ ಹೋಗ. ಸ್ನೇಹಿತರೆ, ಜಸ್ಟ್ ನಮ್ಮ ಬಾಲ್ಗೇರಿಯಲ್ಲಿ ರಕ್ಷಣೆ ಮಾಡಿದಂಥ ನಾಗರ ಹಾವು. ಜಯ ಆಂಜನೇಯ.